ನಮ್ಮ ಬಾಯ್ಸ್ ಜೊತೆ ಹೋಗಿರೋ ಟ್ರಿಪ್ಪು ನೀಟೇ ಹೇಳ್ಬೇಕು ತಾನೆ, ಯಾವುದೋ ಒಂದು ಅರೇಂಜ್ ಮಾಡ್ತಾಯಿದ್ರೆ. ಏನು ಬ್ರೋ ಇದು? SRTC number 1 ಬಸ್ಸುಗಳು ಇವು.
ಚೆಕಿಂಗ್ ಹತ್ರ
ಪಿಚ್ಲಿ ಬಿಡು, ಏನೈತೆ?
ಬಿಚ್ಬೋದಲ್ಲ ಆರಾಮಾಗಿ.
110 110 110.
ಮಗ ನೀನು ಕರೆಕ್ಟಾಗಿ ಹೇಳ್ತೀಯ.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಆಮೇಲೆ ಗಂಟೆ ಹೊಡೀರಿ.
ಗಂಟೆನ ಟಣ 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 ಹೊಡೀರಿ.
ಹಾಯ್ ಹಲೋ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ.
ಹಳೆ ವಿಡಿಯೋ ಯಾವಾಗ ಎಡಿಟ್ ಮಾಡಿಲ್ಲ, ಬೇಜಾರಾಗಬೇಡ್ರಿ.
ತಿಳಿಸಿದ್ದೀನಿ. ಹೈ ಫೀವರ್ ಆಗಿದೆ ಅವ್ರಿಗೆ ಬೆಳಗುನು ರಾತ್ರಿ.
ಎಡಿಟ್ ಮಾಡೋಕ್ಕೆ ಟೈಮ್ ಇಲ್ಲಪ್ಪ, ಅಲ್ಲಿ ಕೆಲಸ ಆಗಲೇ. ಈಗ ಮತ್ತೊಂದು ರೈಡು ಹೋಗ್ತಾಯಿದ್ದೀರಿ ನೋಡಿ. ನಮ್ಮ ಬಾಯ್ಸ್ ಎಲ್ಲ ಫುಲ್ಲು ಸೆಟಪ್ ಹಾಕಿದ್ದಾರೆ. ನಮ್ಮ ಗಾಡಿ ಲೈನಪ್ ನೋಡಿದ್ರೆ ನೀವು ಶಾಕ್ ಆಗಿಬಿಡ್ತೀರ, ಒಂದಕ್ಕೊಂದು ಸಮಾಧಾನ ಇಲ್ಲ ಅಂಥ ಗಾಡಿಗಳು ಬರ್ತವೆ. ಈಗ ಎಲ್ಲಿಗೆ ಹೋಗ್ತಾ ಇರೋದಂದರೆ ಎಲ್ಲರೂ ದೊಡ್ಡ ತಿರುಪತಿಗೆ ಹೋಗ್ತಾಯಿದ್ದೀರಿ. ಯಾಕೆ ಬ್ರೋ ನಿಮ್ದೇನಾಗಿದೆ? ಇದು ಬೇರೆಯವ್ರದಾ? ಅದೇನಾಗಿದೆ?
ಅದೇ ಸ್ಪೀಡ್ ಹೋಗಂಗಿಲ್ಲ ಬ್ರೋ.
ಏನು ಕೆಲಸ ಮಾಡ್ಸಿರ? ಬೋರ್ ಕೆಲಸ ಮಾಡಿಸಿದ್ಯಾ?
ಹಾಂ, ಅಲ್ಲ, ಇಂಜನ್ ಹೊಸದಲ್ವಾ?
ಬೋರ್ ಕೆಲಸ. ಏ ಇಂಜಿನ್ ಹೊಸದಾಗುತ್ತಾ?
ಹಾಂ, ಫುಲ್ ಇಂಜನೇ ಹೊಸದು ಒಳಗಡೆ.
ಸರಿ ಬನ್ನಿ. ಇವನು ಹರಿ, ಈಗ ಹರಿ
ಹಾಂ, ಹರಿ ಬಸ್ಸಲ್ಲ
ಲೇಟ್ ಆಗಲ್ಲ ಅವ್ರಿಗೆ.
ಗೊತ್ತಿಲ್ಲ, ಅವನ್ ನೋಡ್ಬೇಕೇನಾಗುತ್ತೆ.
ಸರಿ ಬನ್ನಿ. ಹಿಂಗೆ ನಮ್ಮ ಬಾಯ್ಸ್ ಒಬ್ಬೊಬ್ರದ್ದು ಬಂದು. ಏ ಬ್ರೋ ಬನ್ನಿ. ಏನೋ ಏನು ಬರ್ತೈತೆ? ನೀಟೇ ಹೇಳ್ಬೇಕು ತಾನೆ, ಯಾವುದೋ ಒಂದು ಅರೇಂಜ್ ಮಾಡ್ತಾಯಿದ್ರೆ.
ಹಾಂ, ನೀನು ಫೋನ್ ಕೇಳಿ ಅವನ ಬರೋದು. ಹಾಂ,
ಹಾಂ
ಯಾರಿಗಾದ್ರೂ ಏನಾಗುತ್ತೆ?
ಎಲ್ಲ ಹಿಂಗೆ ಮಾಡ್ತೀರಪ್ಪ, ಬೇಜಾರಾಗ್ತದೆ. ಇಟ್ಲೆ ಬದಮ್ ಬ್ರೋ, ಇಟ್ಲೆ
ಹ್ಞೂ,
ಇಲ್ಲ ಹಿಂಗೆ ಬ್ರೋ ಹುಷಾರು, ದೊಡ್ಡ ತಿರುಪತಿಯಲ್ಲಿ ಸಿಗೋಣ.
ನೋಡಿ ನಮ್ಮ ಬಾಯ್ಸ್ ಪರಿಸ್ಥಿತಿ ಇದು. ನೈಟೇ ನಾವು ಆಲ್ರೆಡಿ 6 ಮೆಂಬರ್ಸ್ ಅಂದ್ಕೊಂಡಿದ್ರಿ, ಯಾರು ಎಕ್ಸ್ಟ್ರಾ ಇದ್ದಾರೋ ಗೊತ್ತಿಲ್ಲ. ಎಕ್ಸ್ಟ್ರಾ ಅಂತಿಲ್ಲ, ಪ್ಲ್ಯಾನ್ ಮಾಡಿಲ್ಲ ಅವರು. ನೈಟೇ ಹೇಳಿದರೆ ಇನ್ನೊಂದು ಪ್ಲ್ಯಾನ್ ಮಾಡ್ಬೋದಾಗಿತ್ತು, ಇನ್ನೊಂದು ಗಾಡಿ. ಈಗ ನೋಡಿ ಅವರು ಒಬ್ಬರು ಬಸ್ಸಲ್ಲಿ ಬರ್ತಾಯಿದ್ದಾರೆ, ಇನ್ನು 6 ಮೆಂಬರ್ಸು 6 ಬೈಕಲ್ಲಿ. ಈಗ ಏನು ಮಾಡೋಕ್ಕಾಗಲ್ಲ, ಅವ್ರು ಬರ್ತಾರೆ, ಬರೋದಷ್ಟೇ. ಈಗ ಇಲ್ಲಿ ನೋಡೋದು ಫುಲ್ ಟ್ಯಾಂಕ್ ಎಷ್ಟು ಹಿಡ್ಸೋದೋ ಗೊತ್ತಿಲ್ಲ. ಇಲ್ಲಿಂದ ತಿರುಪತಿ 230 240 ಇರಬೇಕಷ್ಟೇ. 4 hour 4.5 hours ತೋರಿಸ್ತಾ ಇದೆ. ನಮ್ಮ ಹುಡುಗರು ಯಾವ ರೇಂಜಲ್ಲಿ ಹೊಡಿತಾರೆ ಗೊತ್ತಿಲ್ಲ. ಎಲ್ಲ ಹೋದ್ರ ಅವರು? ಅವ್ರೇನು ಅಲ್ಲಿ ಹೋಗ್ತವ್ರೆ?
ಎಲ್ಲಿ? ಯಾರಿಗೆ
ಅವ್ರು ಹಾಕ್ಸೋ ಜಾಗದಾಗ ಹಾಕ್ಸ್ಬೇಕಾ
ಯಾರಿಗೆ ಎಷ್ಟು?
ಫ್ಯೂಯಲ್ಗೆ? ಬಿಡಿ, ಅವ್ರು ಅಲ್ಲೇ ಹೋಗೋಣ ಅವ್ರ ಜೊತೆಗೆ. ಇಲ್ಲ ಇಲ್ಲ ಬಿಡಿ, ಮುಂದೆ ಹೋಗ್ತಾರೆ.
ಯಾಕು ಎಲ್ಲ ಅವ್ರ ಹತ್ರ.
ನಾವು full normal
210.
normal full.
ಇರ್ತಾರೆ ಇರ್ತಾರೆ ಇಸ್ಕೊಳಕ್.
A few inches later.
Okay boys, all set. ಎಲ್ಲ ಗಾಡಿ ಫ್ಯೂಲ್ ಅಪ್ ಆಗಿದೆ, ಫುಲ್ thanks. ನಂದು 1360 ಆಯಿತು. ಇನ್ನೊಂದು FZ 1270 ಆಯಿತು. ನಮ್ಮ ಸ್ಪೆಂಡರ್ ಗೊತ್ತಲ್ಲ 700, ಅದು ಬಿಡಿಗಿರು ಗನ್ ಗಾಡಿ. ಈಗ ಡೈರೆಕ್ಟ್ ಇಲ್ಲಿಂದ KR Puram, ಆದಮೇಲೆ ಕೋಲಾರ, ಮುಳಬಾಗಿಲು ಹೇಳ್ದಲ್ಲ ಆಗಲೇ, ಅದೇ ರೋಡು. ಯಾರು ಗುರು? ಈಗ ಟೈಮ್ ಬಂದು 7:30 ಆಗ್ತಾಯಿದೆ. ಮೇ ಬಿ ನಾವು ಹೋಗೋಷ್ಟರಲ್ಲಿ ಒಂದು 12, 12:30 ಆಗ್ಬೋದು. ಎಲ್ಲಾದರೂ ಒಂದು ನೆಕ್ಸ್ಟ್ ಸ್ಟಾಪ್ ಬಂದು ಟಿಫನ್ನೇ, ಟೀ ಗೀ ಏನಿಲ್ಲ, ಎಲ್ಲ ಇಲ್ಲೇ ಆಗಿಬಿಟ್ಟಿದೆ ರೂಮ್ ಹತ್ರನೇ. ಈಗ ಡೈರೆಕ್ಟ್ ಇಲ್ಲಿಂದ ಒಂದೇ ಸ್ಟ್ರೆಚ್ಚು, ಸಿಟಿ ದಾಟೋವರೆಗೂ ಎಲ್ಲೂ ನಿಲ್ಲಿಸಲ್ಲ. ನಿಲ್ಲಿಸಿದ್ರೆ ಓನ್ಲಿ ಟ್ರಾಫಿಕಲ್ಲಿ ಮಾತ್ರ ನಿಲ್ಲಿಸೋದು. ಓಕೆ, ನಿಮಗೆ ನಾನು ಸಿಟಿ ದಾಟ ಮೇಲೆ ಹೈವೇಲಿ ಸಿಗ್ತೀನಿ. ಇದೆಲ್ಲ ಸಿಟಿಯಲ್ಲಿ ಓನ್ಲಿ ಟ್ರಾಫಿಕ್ ಮಾತ್ರ ಇರುತ್ತೆ ಅಷ್ಟೇ. ಬೆಳಗ್ಗೆ 7:30 ಇನ್ನು ಮೋಸ್ಟ್ಲಿ ಟ್ರಾಫಿಕ್ ಇರುತ್ತೆ ಇವತ್ತು ಅನ್ಕೊತೀನಿ ಜಾಸ್ತಿ. ನಾವು ವೀಕ್ ಡೇಸಲ್ಲಿ ಹೋಗ್ತಾ ಇದ್ದೀರಿ, ವೆಡ್ನೆಸ್ಡೇ ಇವತ್ತು. ಆದರೆ ಯಾಕಂದರೆ ಇವತ್ತೇ ನಮ್ಮ ಟಿಕೆಟ್ ಇರೋದು ದರ್ಶನಕ್ಕೆ, ನೈಟು 10 o'clock ಇರೋದು.
ಓಕೆ ಬನ್ನಿ ಬಾಯ್ಸ್, ಸಿಗ್ತೀನಿ ನಿಮಗೆ ಹೈವಾದಲ್ಲೇ. ಈಗೇನಿದೆ ಇಲ್ಲಿ ಬೆಂಗಳೂರಲ್ಲಿ ತೋರ್ಸೋಕ್ಕೆ? ಅದೇ ಟ್ರಾಫಿಕ್ಕು, ಅದೇ ಕಾರು, ಅದೇ ಗಾಡಿ. ಇನ್ನೂ ನಂದು ಹಳೆ ವೀಡಿಯೋಸ್ ಎಲ್ಲ ಹಂಗೆ ಇದೆ, ನಮ್ಮ ಬಾಯ್ಸ್ ಜೊತೆ ಹೋಗಿರೋ ಟ್ರಿಪ್ಪು. ಈಗ ಮೋಸ್ಟ್ಲಿ ಆಗ್ತಾ ಇರೋದು ಓನ್ಲಿ ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋಗಿದ್ದೆಲ್ಲ ಅದೇ ಆಗ್ತಾಯಿದ್ದೀನಿ. ಇನ್ನು ನಮ್ಮ ಬಾಯ್ಸ್ ಜೊತೆ ಹೋಗಿರೋ ಟ್ರಿಪ್ಪು ಸಖತ್ತಾಗಿದೆ, ನೆಕ್ಸ್ಟ್ ಲೆವೆಲು. ಅದು ಬರುತ್ತೆ ಈ ಇನ್ನೊಂದು 2-3 ಡೇಸಲ್ಲಿ ಬರ್ಬೋದು. ಎಡಿಟಿಂಗ್ ನಡೀತಾ ಇದೆ, ಟೈಮೇ ಇಲ್ಲ ಗುರು, ಫುಲ್ಲು ಕೆಲಸ, ಏನು ಮಾಡೋಣ. ಜಸ್ಟ್ ಈಗ ತಾನೇ ಬೆಂಗಳೂರು ಕ್ರಾಸ್ ಆದ್ವಿ. ಏನು ಗುರು ಟ್ರಾಫಿಕ್ಕು, ಇನ್ನು 8:30 ಫುಲ್ಲು ಟ್ರಾಫಿಕ್ಕು. ಈಗ ಹೊಸಕೋಟೆ ದಾಟಿದ್ದೀರಿ, ಹೊಸಕೋಟೆ ಹೈವೇಲಿ ಇದ್ದೀರಿ. ಬೆಂಗಳೂರು ದಾಟಕ್ಕೆ 1.5 ಅವರ್ ಬೇಕಾಗಿತ್ತು ಗುರು, ಅಷ್ಟೊಂದು ಟ್ರಾಫಿಕ್ಕು, ಎರ್ರ ಬೀರಿ ಟ್ರಾಫಿಕ್ಕು. ಈಗ ಟೈಮ್ ಅದು 8:30. ನೆಕ್ಸ್ಟು ಕೋಲಾರ ಬರುತ್ತೆ, ಅಲ್ಲೆಲ್ಲಾದ್ರೂ ಟಿಫನ್ ಹಾಕಿ ಡೈರೆಕ್ಟು ತಿರುಪತಿನೇ. ನಮ್ಮ ಬಾಯ್ಸ್ ಒಬ್ರು ಕಾಣಿಸ್ತಾ ಇಲ್ಲ ಗುರು, ಎಲ್ಲೆಲ್ಲಿ ಹೋಗೋರೋ ಗೊತ್ತಿಲ್ಲ. ಅವ್ರು ನೋಡಿದ್ರೆ ಫೋನ್ ಮಾಡಿದ್ರೆ ನಮಗಿನ ಮುಂದೆ ಅವರೇ, ಸ್ಪ್ಲೆಂಡರು ಮತ್ತು FZ. ನಾವೇ ಲೇಟ್ ಗುರು. ಈಗ ಅವ್ರನ್ನ ಕ್ಯಾಚ್ ಮಾಡಬೇಕು, ಎಲ್ಲಿದ್ದಾರೋ ಏನೋ ಗೊತ್ತಿಲ್ಲ. ಮೋಸ್ಟ್ಲಿ ಒಂದು 10 ಕಿಲೋಮೀಟರ್ಸ್ ಮುಂದೆ ಇರ್ತಾರೆ. ನಾವು ಫುಲ್ಲು ಟ್ರಾಫಿಕ್, ಎಲ್ಲಿ ಬರೋದು ನೋಡು. ಲಾಸ್ಟ್ ಟೈಮ್ ಮಂತ್ರಾಲಯಕ್ಕೆ ಹೋದಾಗ ಇದೇ ರೋಡಲ್ಲಿ ಹೋಗಿದ್ದು. ಹೈವೇ ಮಾತ್ರ ಸಾಕಾಗಿದೆ. ಬನ್ನಿ ರೈಡ್ ಎಂಜಾಯ್ ಮಾಡೋಣ. ಇನ್ನ ಮಾರ್ನಿಂಗ್ ಫುಲ್ಲು ಚಳಿ ಆಗ್ತಾಯಿದೆ ಗುರು, 8:30 ಆಗಿದ್ರು. ಸೆಮ್ಮ ರೋಡ್ ಗುರು ಇದು. ಪ್ರಯಾಣದ ಮರುಕಲ್ಪನೆ, ಅಶ್ವಮೇಧ ಕ್ಲಾಸಿಕ್. ಈ KSRTC number 1 ಬಸ್ಸುಗಳಿವು, ಸಖತ್ತಾಗಿರುತ್ತೆ ಬಸ್ ಮಾತ್ರ ಇದು. ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಗುರು ಬಸ್ಸುಗಳು ಚೆನ್ನಾಗಿರೋದು, ಗೌರ್ಮೆಂಟು. ಇನ್ನೆಲ್ಲ ಸ್ಟೇಟಲ್ಲೂ ಕಿತ್ತು ಕೆರೆ ಎಳೆದಿರ್ತವೆ. ಆಂಧ್ರದಲ್ಲಿ ನೋಡಿ ಬನ್ನಿ ನೀವೇ, ಆಂಧ್ರ ಬಸ್ಸುಗಳು ಹೇಗಿರುತ್ತೆ ಅಂತ. ಜಸ್ಟ್ ಈಗ ತಾನೇ ಇಲ್ಲಿ ಟಿಫನ್ ಆಯಿತು. ಟೈಮು 10 ಗಂಟೆ ಆಗ್ತಾ ಬರ್ತದೆ. ಫುಲ್ಲು ಬಿಸಿಲು ಈಗ. ಈಗ ಗಾಡಿಗೆಲ್ಲ ಶಿಫ್ಟ್ ಮಾಡಿದ್ದೀರಿ. ನಾನೀಗ FZ ಓಡಿಸ್ತಾ ಇದ್ದೀನಿ. ನಮ್ಮರು ಈಗ ನಮ್ಮ ಗಾಡಿ ಓಡಿಸ್ತಾ ಇದ್ದಾರೆ. ಈಗ ಟಿಫನ್ ಎಲ್ಲ ಆಯಿತು. ನೆಕ್ಸ್ಟು ಸ್ಟಾಪ್ ಬಂದು ನೋಡಬೇಕು ಎಷ್ಟು ಕಿಲೋಮೀಟ್ರಿಗೆ ಹಾಕ್ತಾರೆ ನಮ್ಮ ಬಾಯ್ಸ್ ಗೊತ್ತಿಲ್ಲ. ಈಗ ಇದು ಓಡಿಸ್ತಾ ಇದ್ದೆ. ಇದೇನು ಗುರು ಕ್ಲಚ್ಚು ಇಷ್ಟೇ ಇಷ್ಟಾಗಿ ಇಕ್ಕೋದ ಕ್ಲಚ್ಚು.
ಆ ಗಾಡಿಯಿಂದ ಈ ಗಾಡಿಗೆ ಬಂದರೆ ಒಳ್ಳೆ ಇಳಿ ಮರಿ ಥರ ಇದೆ. ನೋಡೋಣ ಬನ್ನಿ, ಇದು ರೆಕಾರ್ಡ್ ಆಗ್ತಾನೆ ಇಲ್ಲ ಗೊತ್ತಿಲ್ಲ. ಇಲ್ಲಿ ನಮ್ಮ ಸಂಘ ಫುಲ್ ಒಂದು ಇದು ಮಾಡಿದ್ದಾನೆ, ಕೆಳಗಡೆಗೆ ಬೆಳೆಸ್ಬಿಟ್ಟಿದ್ದಾನೆ. ರೆಕಾರ್ಡ್ ಆಗ್ತದೆ ಇಲ್ಲ ಗೊತ್ತಿಲ್ಲ ವಾಯ್ಸು. ಚೆಕ್ ಮಾಡ್ತೀನಿ ತಿರುಪತಿಗೆ ಹೋಗಿ, ರೆಕಾರ್ಡ್ ಆದರೆ ಒಳ್ಳೇದು, ಇಲ್ಲಾಂದ್ರೆ ಏನು ಮಾಡೋಕ್ಕಾಗಲ್ಲ. ಓನ್ಲಿ ವೀಡಿಯೋ ಮಾತ್ರ ರೆಕಾರ್ಡ್ ಮಾಡೋದು, ವೀಡಿಯೋ ಮಾತ್ರ ಮಾಡಿ ಅದಕ್ಕೆ ಐಡಿಯಾ ಕೊಡೋದಷ್ಟೇ. ಈಗ ಇಲ್ಲಿಂದ ತಿರುಪತಿ 230 240 ಕಿಲೋಮೀಟರ್ಸ್ ಇದೆ. ಇನ್ನು ಕೋಲಾರ ಕೂಡ ದಾಟಿಲ್ಲ ನಾವು. ಅದಕ್ಕೆ ಸ್ವಲ್ಪ ಎಲ್ಲರಿಗೂ ಹೊಟ್ಟೆ ಹಸಿತೈತು ಬೆಳಗ್ಗೆನೆ, ಅದಕ್ಕೆ ಎಲ್ಲ ಊಟ ಮಾಡಿಕೊಂಡು ಹೋಗ್ತಾ ಇದ್ದೀರಿ ಡೈರೆಕ್ಟು. ಯಾವ್ದು ಗುರು ಒಳ್ಳೆ ಇಲಿ ಮರಿ ಥರ ಐತೆ ಗಾಡಿ. 103, 104. ಇದೇನು ಗುರು ಹೋಗ್ತಾನೆ ಇಲ್ಲ 100 ಮೇಲೆ. ಈಗ ಜಸ್ಟ್ ನಿಯರ್ ಕೋಲಾರ ಬಂದಿದ್ದೀವಿ. ಕೋಲಾರ ಟೋಲ್ ಪಾಸ್ ಆಗಬೇಕು. ಕೋಲಾರ ಇನ್ನ 3 ಕಿಲೋಮೀಟರ್ ಇದೆ ಇಲ್ಲಿಂದ. ಅಂದರೆ ಒಳಕ್ಕೆ 3 ಕಿಲೋಮೀಟರ್ ಮೋಸ್ಟ್ಲಿ ಇದೆ ಕೋಲಾರ ಅನ್ಕೊಂತೀನಿ ಹೈವೇ ಮೇಲೆ ಹೋದ್ರೆ. ಇದು ನಮ್ಮ ರೈಡಿನ ಮೂರನೇ ಟೋಲ್ ಗೇಟು. ಇನ್ನು 100 ಕಿಲೋಮೀಟರ್ಸ್ ಇದೆ ತಿರುಪತಿಗೆ.
ಟೋಲ್ ಕಟ್ಟು ಬಾ, ಹೋಗು. ಟೋಲ್ ಕಟ್ಟಪ್ಪ.
ಇಲ್ಲಿಂದ ಒಂದು ಚಿತ್ತೂರು ಒಂದು 60-70 ಇರ್ಬೋದು. ಟೋಟಲ್ ಈಗ ತಿರುಪತಿಗೆ 150 130 ಇರೋದಷ್ಟೇ. ಟೈಮ್ ಬಂದು ಈಗ 10:50, 12 ಗಂಟೆಗೆಲ್ಲ ರೀಚ್ ಆಗಿಬಿಡ್ತೀರಿ. ನೋಡೋಣ. ವೆದರ್ ಮಾತ್ರ ನೆಕ್ಸ್ಟ್ ಲೆವೆಲ್ ಇದೆ ಗುರು. ಫುಲ್ಲು ಬಿಸಿಲು ಇಲ್ಲ, ಮಳೆನೂ ಇಲ್ಲ, ಒಂಥರ ಪ್ಲೆಸೆಂಟಾಗಿದೆ ವೆದರ್. ತಿರುಪತಿ 130 ಅನ್ನೋ ಹೇಳಿಲ್ವಾ, 130 ಇದೆ. ಚಿತ್ತೂರು 66 ಇದೆ. ಚೆನ್ನೈ 228. ಹಾಂ, ಇನ್ನೂ ಬಂದಿಲ್ಲ ಆಂಧ್ರ, ಇನ್ನೂ ಬಂದಿಲ್ಲ ಆಂಧ್ರ.
ರೋಡೇ ಚೇಂಜ್ ಮಾಡು.
ಎಲ್ಲ ಲೈಸೆನ್ಸ್ಗಳು
ಬಾರ್ಡ್ರು.
ಇದು. ಇದೆಲ್ಲ ಆಂಧ್ರ.
ಏ ಓಡಿ ಬ್ರೋ ಅದೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.